ಬಂದಿದ್ದಾಯ್ತು ಮನೆಗೆ, ಹೋಗೋಣ ಒಳಗಡೆ. ಬೆಲ್ ಮಾಡೋಣ. ಯಾರಿದ್ದೀರಿ ಮನೆಯಲ್ಲಿ? ನಮಸ್ಕಾರ.
ಮದುವೆಗೂ ಮುನ್ನ ತಾಯಿಯ ಪ್ರೀತಿ,
ನಾನು ಸೊಸೆಯಾಗಿ ಬಂದಾಗ ನಮ್ಮ ಅತ್ತೆ ಕೂಡ ನಾನು ತುಂಬ ಚೆನ್ನಾಗಿ ನೋಡ್ಕೊಂಡಿದ್ರು.
ಮದುವೆಯ ನಂತರ ಅತ್ತೆಯ ಅಕ್ಕರೆ,
ಸೊಸೆ ಮುದ್ದು,
ಅತ್ತೆ ಸೊಸೆಯಂದಿರ ಮಧುರ ಬಾಂಧವ್ಯವನ್ನು ಬೆಸೆಯುವ ಮತ್ತು ಸೊಸೆಯಂದಿರ ನಡುವಿನ ಮನದಾಳದ ಮಾತುಗಳು,
ಸೊಸೆ ಮನೆ ಮಗಳೇ ಆಗಿದ್ದಾಳೆ. ಮಾಡರ್ನ್ ಅತ್ತೆ.
ಒಂದು ಉಂಗುರ ಕೊಡ್ಸಿದ್ದೀನಿ.
ಜೊತೆಗೆ ಮೋಜಿನ ಆಟಗಳು ಮತ್ತು ಹಾಡುಗಳೊಂದಿಗೆ ಬರಲಿದ್ದಾರೆ Smart Soseyandiru.
ಅಯ್ಯೋ,
ಊರ್ವಶಿಯ ಚೆಲುವು.
ನಿಧಾನಿಸೋ ನಿಧಾನಿಸೋ.
ಶುರು ಮಾಡೋಣ Smart Soseyandiru.
ಅತಿ ಶೀಘ್ರದಲ್ಲೇ ನಿಮ್ಮ ನೆಚ್ಚಿನ Chandana Vahini ಯಲ್ಲಿ.